ಇವತ್ತು ಸುಮಾರು 6 ತಿಂಗಳ ಹಿಂದೆ ಏನ್ ಬಸವರಾಜ್ ಕಲ್ಲಟ್ಟಿ ಅವರು ಇರ್ಬೋದು, ಅಶೋಕ್ ಪಟ್ಟಣಶೆಟ್ಟಿ ಅವರು ಇರ್ಬೋದು, ಅಥವಾ ಶಿವನಾಯ್ಕ್ ಮತ್ತು ಹರ್ಗೋಳಿ ಅವರು, 7 ಜನ ನನ್ನ ಹತ್ರ ಬಂದಾಗ ಇವತ್ತೇನ್ ಲೀಸ್ ಕೊಡಾಕದವರು, ಲೀಸ್ ಕೊಡೋದು ಯಾರಿಗೂ ಬ್ಯಾಡ ಆಗ್ಯದ, ಅಥವಾ ಲೀಸ್ ಕೊಡೋಕಂದ್ರೆ ಮಂಜೂರು ಕೂಡ ಇವತ್ತು ಆಡಳಿತ ಮಂಡಳ ಸಭೆಯಲ್ಲಿ ಇರ್ಬೋದು, ವಾರ್ಷಿಕ ಸಭೆಯಲ್ಲಿ ಇರ್ಬೋದು, ನಾವ ಎಲ್ಲರೂ ಹೂ ಅಂತ ಬಂದೆವು. ಎಲ್ಲರೂ ಏನ್ ಸ್ಟೇಜ್ ಮೇಲೆ ನಾವು ಈ ಪ್ರಕಾರ ಕೂತೀವಿ, ಆ ಪ್ರಕಾರ ಎಸ್ ಸರ್ ಅಂತ ಅಂದು ಬಂದೆವು. ಖರೆ ನಮಗದು ಕೊಡೋದು ಬೇಡ ಆಗ್ಯದ. ದಿವಂಗತ ಅಪ್ಪನಗೌಡ ಪಾಟೀಲ್ರ ಕಟ್ಟಿದಂತ ಈ ಸಂಸ್ಥೆ, ಶ್ರೀ ಬಸವರಾಜ ಪಾಟೀಲ್ರ ನಡೆಸಿದಂತ ಸಂಸ್ಥೆ, SI Patil ಅಂತ ನಡೆಸಿದಂತ ಸಂಸ್ಥೆ, ದಿವಂಗತ ವಿಶ್ವನಾಥ್ ಕತ್ತಿ ಅವರು ನಡೆಸಿದಂತ ಸಂಸ್ಥೆ, ಹಿರಿಯರಾದ ಸಹಕಾರಿಗಳಾದ DT Patil ನಡೆಸಿದಂತ ಸಂಸ್ಥೆ, ಇದು ಇದೇ ಒಂದು ಗತಿ ವೈಭವ ಯಾವ ಪ್ರಕಾರ ಒಂದು 20 ವರ್ಷಗಳ ಹಿಂದೆ ಆ ಗತಿ ವೈಭವ ಬರ್ಬೇಕಾದ್ರೆ ಸಹಕಾರ ರಂಗದಲ್ಲೇ ಇದಿರ್ಬೇಕು ಹೊರತು ಯಾವುದೇ ಪರಿಸ್ಥಿತಿಯಲ್ಲಿ ಲೀಸ್ ಕೊಡಬಾರ್ದು ಅಂತ ತಿಳ್ಕೊಂಡು ಒಂದು ವಿಷಯವನ್ನು ತಂದೆ. ನನಗೂ ಕೂಡ ತಗೋರದು. ನಾನು ಅಂದೆ, ಸಹಕಾರದ ಇಟ್ಟು ಒಳ್ಳೆಯ ಸಹಕಾರ ಧುರೀಣರು ಎಲ್ಲರೂ ಕೂಡಿ ಇದನ್ನ ಕಟ್ಟಿದಾರು. ಅವತ್ ನೋಡ್ತಿದ್ದೇವೆ ನಾವು, ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಈ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಹೆಸರುವಾಸಿಯಾಗಿ, ಯಾವುದೇ ಸ್ಟೇಟ್ ಲೆವೆಲ್ ಲೀಡರ್ ಇರಲಿ, ನ್ಯಾಷನಲ್ ಲೆವೆಲ್ ಲೀಡರ್ ಇರಲಿ, ಈ ಸಕ್ಕರೆ ಕಾರ್ಖಾನೆಗೆ ಭೇಟಿ ಕೊಡೋದ ಹೋಗೋದಾಗ್ತದೆ. ಈ ಪ್ರಕಾರ ಒಂದು MLA ಆಗೋದು ನಮ್ಗೆ ಬೇಡಪ್ಪ, ಖರೆ ಸಕ್ಕರೆ ಕಾರ್ಖಾನೆ ಡೈರೆಕ್ಟರ್ ಆಗ್ತೇವು, ಮೆಂಬರ್ ಆದ್ರೂ ಎಷ್ಟೋ ಖುಷಿ ಪಡ್ತಿದ್ದೆ. ಆದ್ರೆ ಇಂಥ ಒಂದು ಸಂಸ್ಥೆ ಯಾವ ಸ್ಥಿತಿಗೆ ಬಂದು ನಿಂತಪ್ಪ ಅಂತ ವಿಚಾರ ಮಾಡಿದೆವು. ಆದ ಕಾರಣ ನಂದು ಒಂದು ಸೌಭಾಗ್ಯ ಅಂತ ತಿಳ್ಕೊಂಡೆ. ಯಾಕಂದ್ರೆ ನಾನ್ ಸಣ್ಣವನಿದ್ದಾಗ ಇಲ್ಲಿ ಇರ್ತಕ್ಕಂಥ DT Patil ಇರ್ಬೋದು, ಬಸಗೌಡ ಪಾಟೀಲ್ ಇರ್ಬೋದು, ನಾವು ರಾಜಕಾರಣ ಏನ್ ಮಾಡ್ತಿದ್ದೇವೋ ಇವ್ರ ಸಲಹೆ ಸೂಚನೆ ಮೇರೆಗೆ ನಮ್ಮದೇನ್ ತಂದೆ ತೀರ್ಕೊಂಡ್ರೆ ಅವಾಗ ಇವರೆಲ್ಲರೂ ನನ್ನ ಹಿಡ್ದಿದ್ರು. ನನಗೂ ಕೂಡ ಒಂದು ಅವಕಾಶ ಬಂತ ತಿಳ್ಕೊಂಡು ನಾನು ಇದನ್ನು ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಬೀರೇಶ್ವರ ಸಂಸ್ಥೆಯಿಂದ ಇದನ್ನು ಸಾಲವನ್ನು ಕೊಟ್ಟು ದುಡ್ಡು ಹಾಕಿ, ಮತ್ತು ನಂತರ ಬಾಲಚಂದ್ರ ಜಾರಕಿಹೊಳಿ ಅವ್ರಿಗೆ ಭೇಟಿ ಆದ ನಂತರ ಅವರು ಕೂಡ DCC ಬ್ಯಾಂಕಿನ ಕೊಡ್ತಾರ ಅಂತ ತಿಳ್ಕೊಂಡು ಎರಡೂ ಜನ ಸೇರಿ ನಾವು ಇದಕ್ಕೆ ಸ್ವಲ್ಪ ಸಹಾಯ ಹಸ್ತವನ್ನು ಮಾಡ್ತೇವೆ. ಇವತ್ತು ಬಸವರಾಜ್ ಕಲ್ಲಟ್ಟಿ ಅವ್ರನ್ನ ಅಧ್ಯಕ್ಷ ಮಾಡಿ, ಅಶೋಕ್ ಪಟ್ಟಣಶೆಟ್ಟಿ ಅವ್ರನ್ನ ಉಪಾಧ್ಯಕ್ಷರು ಮಾಡಿ, ಮತ್ತು 5 ಜನ ಸಂಚಾಲಕರನ್ನು ನಾಮಿನೇಟ್ ಮಾಡಿದೆವು. ಮಾಲಿಂಗ್ ಅಂಜಿ ಅವರು ಇರ್ಬೋದು, ಅಶೋಕ್ ಚಂದಪ್ಪಗಳು ಇರ್ಬೋದು, ನಮ್ಮ ಹರಗಪುರ್ ಪಾಟೀಲ್ ವೈನಿ ಅವರು ಇರ್ಬೋದು, ಅದೇ ಪ್ರಕಾರ ಸಂಜಯ್ ರಾಯ್ಕರ್ ಇರ್ಬೋದು, ಮತ್ತು ಅಪ್ಪನಗೌಡ್ರ ಪಾಟೀಲ್ರ ಮನೆತನದವ್ರು ಇನ್ನೂ ಕೂಡ ನಿರ್ದೇಶಕರು ಯಾರೂ ಆಗಿದ್ದಿಲ್ಲ. ಅವ್ರ ಮೊಮ್ಮಗರಾದ ಮಲಗೌಡ ಪಾಟೀಲ್ ನಾವು ನೋಡಿದ್ದು ಇಲ್ಲ, ನಾವು ಕೇಳಿದ್ದು ಇಲ್ಲ. ಅವ್ರ ಮನೆಗೆ ಹೋಗಿ ಕರ್ಕೊಂಡ್ ಬಂದೆವು, ಬರ್ರಪ್ಪ ನಿಮ್ಮ ಜೀವಾಳ ಐತಿ, ಇಲ್ಲಿ ಬರ್ಬೇಕಂತ ತಿಳ್ಕೊಂಡು. ಅವಾಗ ಎಲ್ಲರೂ ಸೇರಿ ಇವತ್ತು 12 ಜನ ಸೇರಿ ನಾವು ಒಳ್ಳೆಯ ರೀತಿಯಿಂದ ಮಾಡಾಕಿದೆವು.
ಅದ್ರ ಜೊತೆಗೆ ನಮಗೆ ಯಾವಾಗಿದ್ರು ಕೂಡ ಬಹುತೇಕ ಅವ್ರು 3 ಜನ ಉಳಿದಿದ್ರು ಆ ಕಡೆ. ಅದರಲ್ಲಿ ಅಪಸಮಾನ ಸಿರ್ಕೊಳ್ಳೋರು ಮೊದಲಿನಿಂದನೂ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಈಗೂ ಕೂಡ ನಮ್ಗೆ ಸಪೋರ್ಟ್ ಮಾಡಕ್ ಬಂದ್ರು, ಅವರೊಬ್ರು ಬಂದ್ಬಿಟ್ರು. ಹಿಂಗಾಗಿ 13 ಆದೆವು. ಈ ಪ್ರಕಾರ ಒಳ್ಳೆ ರೀತಿಯಿಂದ ನಡೆದಾದ್ರೆ ಇದನ್ನ ಏನೇನ್ ಮಾಡ್ಬೇಕಂತ ವಿಚಾರ ಮಾಡಿದೆವು. ಸುಮಾರು 600 ಕೋಟಿ ಸಾಲ ಈಗಾಗಲೇ ಅರಬೋಳೆಯವರು ಸವಿಸ್ತಾರವಾಗಿ ತಮ್ಗೆ ಹೇಳಿದಾರೆ. ಈ ವರ್ಷನ 200 ಕೋಟಿ ಈ ಒಂದು ಸಕ್ಕರೆ ಕಾರ್ಖಾನೆಗೆ ಲಾಸ್ ಕೂಡ ಆಗ್ಯದ, ನುಕ್ಸಾನ್ ಕೂಡ ಆಗ್ಯದ. ಅಂದ್ರೆ ಇನ್ನೂವರೆಗೆ 30-40 ಕೋಟಿ ವಾಪಸ್ ಬಂದು ಈ ಸಲ 200 ಕೋಟಿ ಆಗ್ಯದ. ಇನ್ಮೇಲೆ ನಾವು ತಗೊಂಡ ಬಳಕ ಸುಮಾರು 100 ಕೋಟಿ ಬಾಕಿ ಇದೆ. ರೈತರ ಬಿಲ್ ಇರ್ಬೋದು, HIT bill ಇರ್ಬೋದು, HIT commission ಇರ್ಬೋದು, HIT difference bill ಇರ್ಬೋದು, ಇದೆಲ್ಲ ಕೂಡ ಬಾಕಿ ಇದೆ. ಇಟ್ಟೆಲ್ಲ ತಗೊಂಡು ಏನ್ ಮಾಡೋದಪ್ಪ ಅಂತ ಧಾಡಸ್ ಮಾಡಿದೆವು. ಈ ಅಧಿಕಾರಿ ವರ್ಗದವ್ರು ಮೊದಲನೇ ಮೀಟಿಂಗ್ ಬಂದಾಗ ಎಲ್ಲರೂ ಲಿಸ್ಟ್ ತಂದು ಕೊಟ್ರು. ಲಿಸ್ಟ್ ತಂದು ಈ ಫ್ಯಾಕ್ಟ್ರಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಬೇಕಾದ್ರೆ ಹಂತ ಹಂತವಾಗಿ ಲಿಸ್ಟ್ ಕೊಡ್ಬೇಕು. ಅಡ್ವಾನ್ಸ್ ಇಟ್ಟು ಕೊಡಬೇಕು, ಮಷಿನರಿಗೆ ಎಷ್ಟು ಬೇಕು, ಕಮಿಷನ್ ಡಿಪಾಸಿಟ್ ಇಟ್ಟು ಕೊಡಬೇಕು, ಬ್ಯಾಂಕ್ ಬಡ್ಡಿ ಇಟ್ಟು ತುಂಬಬೇಕು. ಒಂದು 300 ಕೋಟಿ ರೂಪಾಯಿ ಲಿಸ್ಟ್ ಕೊಟ್ರು. ಅಂದ್ರೆ 600 ಒಂದು 300 300 900 ಐತಲ್ಲ, ಅದ್ರಾಗ ಒಂದು 100 ಕೋಟಿ ಬಡ್ಡಿ ಅಥವಾ ಇದಕ್ಕೆ ತುಂಬಿರ್ಬೋದು ಅನ್ಸ್ತದ. ಆದ್ರೆ ಇನ್ನೇನಿಲ್ಲ, ಇದು ಏನಂತಾರಲ್ಲ ಅದ ಲೋನ್ ಸಿಗುಲಾರ್ದ, ದುಡ್ಡು ಹಾಕಲಾರ್ದ ಈ ಫ್ಯಾಕ್ಟ್ರಿ ಅಂತೂ ಪ್ರಾರಂಭ ಆಗುದಿಲ್ಲ. ಯಾಕಂದ್ರೆ ಕಾರ್ಮಿಕರಂತೂ ಮೊದಲು ಹಾದಿ ಮ್ಯಾಗ ಬರ್ತಾರೆ, ಅವರಂತೂ ವಿಚಾರ ಮಾಡಕತ್ತಿದ್ರು. ಬಹಳಷ್ಟು ಸಲ ನಂಗೆ ಕಾರ್ಮಿಕರ ಅಧ್ಯಕ್ಷರು ಇರ್ಬೋದು, ಎಲ್ಲರೂ ಕೂಡ ಭೇಟಿ ಆದ್ರು, ಏನಾರು ಮಾಡ್ರಪ್ಪ ನೀವು ತಗೊಳ್ರಿ, ಈ ಕಡೆ ಚಾಲು ಮಾಡ್ರ. ರೈತರು ಕೂಡ ಸಾಕಷ್ಟು ಜನ ಹೇಳಿ ಅವಾಗ ಈ ಎಲ್ಲ ನಿರ್ದೇಶಕ ಮಂಡಳದ ಗಟ್ಟಿ ಜೀವ ಮಾಡ್ರಂದ್ರ ಅವ್ರು ಏನ ಮೀಟಿಂಗ್ದಾಗ ಆಗ್ಲಿ ಜನರ ಹೂ ಅಂತ ಬಂದಿದ್ರು, ತಮ್ಮ ತಮ್ಮ ಊರಾಗ ಹೋದ ಬಳಕ ನೀವೆಲ್ಲರೂ ಏನ್ ಒತ್ತಡ ಹಾಕಿರ ಅವ್ರ ಮ್ಯಾಗ, ಇಲ್ಲ ನೀವರೇ ಗಟ್ಟಿ ಆಗ್ರಿ, ಯಾಕೆ ಹೂ ಅನ್ಕೋತ ಕುಂತೀರಿ. ಈಗ ನಮ್ಮ ಶಿರ್ಡಾರ್ದವ್ರು ಮಲ್ಗೋಡ್ ಪಾಟೀಲ್ ಅವ್ರು ಹೇಳಿ ಯಾಕೆ ನೀವು ಕೇಳಲ್ಲ ಹೂ ಅಂದ್ರೆ ಅದೊಂದು ಪರಿಸ್ಥಿತಿ ಇರ್ತೈತಿ, ಪರಿಸ್ಥಿತಿ ಆಗಿ ಹೋಗ್ಯದ. ಅದನ್ನೇನ್ ನಾವ್ ಹಿಂದಾದ್ದು ಬಹಳ ವಿಚಾರ ಮಾಡ್ಕೋತ ಕೊಂಡೋದ್ ಬೇಡ, ಮುಂದೆ ಏನ್ ಮಾಡ್ಬೇಕಂತ ವಿಚಾರ ಮಾಡು. ಆದ್ರ ಮುಂದೆ ಮತ್ತೊಮ್ಮೆ ತಪ್ಪಾಗಬಾರ್ದು ತಿಳ್ಕೊಂಡು ನಾನು ನೆನಪಿಸಿ ಮಾಡಿಕೊಡಾಕತ್ತೀನಿ. ಆದ ಕಾರಣ ಅವ್ರು ಬಂದ ನಂತರ ಇವತ್ತು ಇಲ್ಲಿ ಎಲ್ಲ ಲೆಕ್ಕ ಮಾಡಿದ ನಂತರ ಇವತ್ತು DCC bank ಇದ್ದಿದ್ದ DC bank ಮತ್ತು KDC bank ಕೊಲ್ಲಾಪುರದಿಂದ ಒಂದ್ 70 ಕೋಟಿ ಸಾಲ ತೆಗೆದು ಬಿಲ್ಗಳೆಲ್ಲ ಚುಕ್ತಾ ಮಾಡಿ ಅದೇ ಪ್ರಕಾರ ಸ್ವಲ್ಪ ದುಡ್ಡು ಹಾಕಿ ಪ್ರಾರಂಭ ಮಾಡಿದೆವು. ಅಷ್ಟೊತ್ತರಾಗ ನಾವು ಆಪರೇಷನ್ ಹಾಕಿ 2 ತಿಂಗಳು ಹೋದ ನಂತರ ಮತ್ ಇವ್ರು ಇಬ್ರು ಮಂದಿ ಬಂದ್ರೆ ನಾವು ತಗೊಂಡ್ ನಡೆಸ್ತೀವಿ ದುಡ್ಡು ಹಾಕಿ. ಆಯ್ತಪ್ಪ ಬಹಳ ಚಲೋ ಐತ್, ನಾನು 100 ಕೋಟಿ ಹಾಕಿದೇನು. 100 ಕೋಟಿ ಅಂದ್ರೆ ನಂದಲ್ಲ, ನಮ್ಮ ಸಂಸ್ಥೆ ಎಲ್ಲ ಭೋಜ ಮಾಡಿ ಹಾಕಿದೇವು, ನಮ್ದು ಎಲ್ಲೂ ಹೋಗುದಿಲ್ಲ. ಯಾಕಂದ್ರೆ ಅದು ಒಂದು ಸಹಕಾರಿ ಸಂಸ್ಥೆ, ಇದು ಒಂದು ಸಹಕಾರಿ ಸಂಸ್ಥೆ. ಇವತ್ತು ಬೀರೇಶ್ವರ ಸಂಸ್ಥೆ ದೊಡ್ಡ ಬೃಹತ್ ಆಕಾರದಲ್ಲಿ ಬೆಳೆಯೋದ್ರಿಂದ ಇಲ್ಲಿರ್ತಕ್ಕಂಥ ಪರಿಸರದಲ್ಲಿ ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಸಾಕಷ್ಟು ಸಕ್ಕರೆ ಕಾರ್ಖಾನೆಗಳು ಅದು ವರದಾನಾಗಿ ಬೆಳೀತದೆ. ಆ ಪ್ರಕಾರವಾಗಿ ನಮ್ಮ 100 ಕೋಟಿ ತಿರ್ಕೊಂಡು ನೀವು ನಡ್ಸತ್ ನಾವು ಒಂದು 15 ದಿವಸ ಬಿಟ್ಟೇವು ನಾವು.
ಶಂಕರ್ಲಿಂಗ ಗುಡಿಯಲ್ಲಿ ಪೂಜೆ ಮಾಡ್ರು, ತೆಂಗಿನಕಾಯಿ ಹೊಡೆದ್ರು, ಇಲ್ಲಿ ಬಂದ್ರು, ಮೀಟಿಂಗ್ ಮಾಡ್ರು, ಎಲ್ಲಾನು ಮಾಡಿ. ಒಂದ್ ದಿವಸ ಆಯ್ತು, 2 ದಿವಸ ಆಯ್ತು, 5 ದಿವಸ ಆಯ್ತು. ಅಟ್ಟು ತನಕ ನಂಗೆ ಎಲ್ಲ ಡೈರೆಕ್ಟರ್ಗಳು ಭೇಟಿ ಆಗ್ತಾರೆ. ಅನ್ನಗಳು ಅವ್ರ ಕಡೆ ಏನ್ ಆಗ್ತಿದ್ ಗೊತ್ತಿಲ್ರಿ, ಮತ್ ನೀವು ಬರಾಕ್ಬೇಕು ಅಂತಿದ್ರು. ನಾನೇನು ನನಗೂ ಸಾಕಾಗಿದ್ದಪ್ಪ, ನಿಮ್ಗ ಉಸಾಬರಿ ಬೇಡ, ನೀವು ಮಾಡ್ಕೋರಿ, ಅವರ ಮಾಡಿ ಚಲೋ ಆಗ್ಲಿ, ಒಟ್ಟು ರೈತರ ಎತ್ತು ಕಡೆ ತಂದೆ. ನಾವೇನ್ ಕೆಟ್ಟದಾಗ್ಲತ್ ಭಾವಿಸಲ್ಲ, ನಾವು ನಡೆಸ್ರೇನ ಅವ್ರು ನಡೆಸ್ರೇನ, ಒಟ್ಟು ರೈತರು ಹಾದಿ ಮ್ಯಾಗ ಬರೋಂಗ್ ಮಾಡ್ಬೇಡ್ರಿ, ರೈತರಿಗೆ ಒಳ್ಳೇದ್ ಮಾಡ್ರಿ, ಮತ್ ನಡ್ಸ್ಕೋರಿ ಅಂತ ಹೇಳಿ. 15 ದಿವಸ ಒಂದ್ ಮೀಟಿಂಗ್ ಬಂದ ನಂತರ ಇವ್ರು ಎಲ್ಲಾ ಡೈರೆಕ್ಟರ್ ಏನ್ ಕೇಳ್ಬೇಕವ್ರ? ನಾವೇನು ಒಂದ್ 2 ತಿಂಗಳು ಬಂದ ನಂತರ 7ನೇ ವೇತನ ಕಾರ್ಮಿಕರಿಗೆ ಚಾಲೂ ಮಾಡಿದ್ದೆವು. ಸದಸ್ಯರಿಗೆ ಬರೇ ಕಬ್ಬು ಬಂದಾಗ ಅಟ್ಟ ಸಕ್ಕರೆ ಕೊಡ್ತಿದ್ರು. ಸುಮಾರು 35,000 ಸಕ್ಕರೆ ಕಾರ್ಖಾನೆ ಸದಸ್ಯರಿದ್ರ ಬರೀ 10,000 ಜನರಿಗೆ ಅಟ್ಟ ಸಕ್ಕರೆ ಕೊಡ್ತಿದ್ರು, ಸಕ್ಕರೆ ಕಬ್ಬು ಕೊಟ್ಟರು. ನಾವ್ ಅದನ್ನ 50 ಕಿಲೋ ಎಲ್ಲರಿಗೂ ಕೊಡ್ಬೇಕು, ಅದು 20 ರೂಪಾಯಿ 17 ರೂಪಾಯಿ ಕೊಡ್ಬೇಕಂತ ತಿಳ್ಕೊಂಡು ನಾವು ಕೊಡಕ್ ಪ್ರಾರಂಭ ಮಾಡಿದ್ವಿ. ಈ 2 ಸ್ಕೀಮ್ಗಳು ಮಾಡಿದ್ದೆವು. ಅವ್ರು ಬಂದ ಪೇಟಿಗೆ ಏನಪ್ಪಾ ನೀವೆಲ್ಲ ಫ್ಯಾಕ್ಟ್ರಿ ನುಕ್ಸಾನ್ ಮಾಡ್ತೀರಿ, ಆ 7ನೇ ವೇತನ ಯಾಕೆ ಕೊಟ್ರಿ, ಆ ರೈತರಿಗೆ 50 ಕಿಲೋ ಸಕ್ಕರೆ ಯಾಕೆ ಕೊಡಾಕಿದಿರಿ ಅಂತ ಈ ಪ್ರಶ್ನೆ ಹಾಕಿದ್ರು. ಅಂದ್ರೆ ಇವ್ರ ಮನಸ್ಸು ಹೆಂಗಿರ್ಬೋದು ಅಂತ ವಿಚಾರ ಮಾಡ್ಬೋದು. ರೈತರಿಗೆ ಕೊಟ್ಟದ್ದು ಎಲ್ಲೂ ಹೋಗುಲ್ಲ. ಹಾ, ರೈತರಿಗೆ ಕೊಟ್ಟದ್ದು ಎಲ್ಲೂ ಹೋಗುಲ್ಲ. ಈಗ ಭೀಮಗೌಡ ಪಾಟೀಲ್ ಅವ್ರು ಹೇಳಿದ್ ಒಂದೊಂದೊಂದೊಂದು ನೆನಪು ಬರ್ತದ. ಬಹುತೇಕ ಯಾರೋ ಅಂದ್ರತ ಇಟ್ಟೆಲ್ಲ ದೊಡ್ಡ ಪ್ರಮಾಣದಾಗ ಖರ್ಚು ಮಾಡಿದವ್ರು, ಇಟ್ಟು ಪೆಂಡಲ್ ಹಾಕಿದವ್ರು, ಇಟ್ಟು ಊಟ ಹಾಕ ದೊಡ್ಡ ಪ್ರಮಾಣ ಊಟ ಹಾಕಿ ಮತ್ತೊಂದ್ ಜರ ಸಾಲ ಹೆಚ್ಚಾಗ್ತದ. ಅದ್ರದ್ದು ಒಂದ್ ಸ್ವಲ್ಪ ಕತಿ ಹೇಳ್ತೇನೆ ನಿಮ್ಗೆ, ಯಾಕಂದ್ರೆ ನೆನಪು ಬಂದೈತೆ ಅಂದ್ರೆ ಒಂದೊಂದು ಒಂದೊಂದು ಹೇಳ್ತೇನೆ. ಇವತ್ತು ಅವರು ವರ್ಷಕ್ಕೆ 14ರಿಂದ 15 ಲಕ್ಷ ಜನರಲ್ ಬಾಡಿ ಖರ್ಚು ಮಾಡ್ತಿದ್ರು. ಎಲ್ರಿ ಒಂದ್ ಮೂಲ್ಯಾಗ ಹೋದ್ ತಟ್ಟ ಮ್ಯಾಗ ನಿಮ್ಗೆ ಕುಣಿಸ್ತಿರು, ಆ ತಟ್ಟ ಮ್ಯಾಗ ಕುಂಡ್ರು ಪರಿಸ್ಥಿತಿ ಇತ್ತು ಇಲ್ಲೋ ಗೊತ್ತಿಲ್ಲ, ನಾ ಏನ್ ನೋಡಿಲ್ಲ, ಅದು ನಿಮ್ಗ ಗೊತ್ತದ. ಆಮೇಲೆ ಊಟ ಹುಗ್ಗಿ ಹೆಂಗ್ ಹಾಕ್ತಿರು ಏನ್ ಮಾಡ್ತಿರು ಅದು ಕೂಡ ಗೊತ್ತೈತಿ. ನಾನೇನು ರೈತರು ಒಂದು ಸಲ ನಾವು ಕರ್ಸ್ತೇವೆ ವರ್ಷಕ್ಕೆ, ಅವ್ರದ್ದು ಸಕ್ಕರೆ ಕಾರ್ಖಾನೆ, ಅವ್ರದ್ದು ರೊಕ್ಕ, ಅವ್ರದ್ದು ಖರ್ಚು, ಅವ್ರಿಗೆ ನಾವು ಒಳ್ಳೆ ರೀತಿಯಿಂದ ವ್ಯವಸ್ಥೆ ಕೂಡ್ರಾಕ್ ವ್ಯವಸ್ಥೆ ಮಾಡಿದೆವು. ಇವತ್ತು ಮಳಿ ಬಂತ ಅದ್ರನು ಇವತ್ತು ಈ ಶೆಡ್ ಹಾಕ್ಲಿಲ್ಲ ಅಂದ್ರೆ ಏನ್ ಗತಿ ಆಗ್ತಿತ್ತು, ನಾವು ಒಂದ್ ಕಡೆ ನೀವು ಒಂದ್ ಕಡೆ ಓಡಿ ಹೋಗ್ತಿದ್ದೇವೆ. ಎಲ್ಲರೂ ವ್ಯವಸ್ಥಿತವಾಗಿ ಬಂದಾರಗೂ ಒಂದ್ ದಿವಸನೇ ವ್ಯವಸ್ಥಿತವಾಗಿರ್ಲಿ. ಇವತ್ತು ಅಗ್ರಿಕಲ್ಚರ್ ಸ್ಟಾಲ್ಗಳು ಮಾಡಿದೆವು, ಯಾಕಂದ್ರೆ ಹೊಸ ತಂತ್ರಜ್ಞಾನ ಹೊಸದ್ ಏನೇನ್ ಬಂತ ರೈತರಿಗೆ ಗೊತ್ತಾಗ ಇಟ್ಟೆಲ್ಲ ಊಟ ಇಟ್ಟು ಚಲೋ ಹಾಕಿ ಇಟ್ಟು ಪೆಂಡಲ್ ಕುರ್ಚಿ ಹಾಕಿ ಮಾಡ್ರಿ, ಇದ್ರ ಖರ್ಚು ಎಷ್ಟು ಬಂದಿರ್ಬೇಕು ನಿಮ್ಗೆ ಯಾರೇ ಅಂದಾಜು ಐತೆ? ಬರೇ 16 ಲಕ್ಷ ಬಂದದ. ಅವ್ರಗ ಒಂದ್ ಲಕ್ಷ ಹೆಚ್ಚಾಗಿರ್ಬೇಕು ಅಷ್ಟ. ಅವ್ರ ಹತ್ರ ಖರ್ಚು ಮಾಡಿ ಒಳ್ಳೆ ದೃಷ್ಟಿಯಿಂದ ನೀವು ಮಾಡಿದ್ವಿ. ಯಾಕಂದ್ರೆ ಮುಂದಿನ ವರ್ಷ ನಿಮ್ಗೆ ನೋಡ್ಬೋದು, ನೀವು ಬ್ಯಾಲೆನ್ಸ್ ಶೀಟ್ನಾಗ ಬರ್ತದ, ಏನ್ ಒಂದು ಆನ್ಯುವಲ್ ರಿಪೋರ್ಟ್ ಕಳಿಸ್ತೀವು, ಅವಾಗ ನಿಮ್ಗೆ ಕರೆಕ್ಟ್ ಬರ್ತದ ಎಷ್ಟು ಖರ್ಚು ಮಾಡಿದೇವ ಅಂತ.
ಅಂದ್ರ ಖರ್ಚು ಮಾಡ್ರ ಆಗುದಿಲ್ಲ, ನೀವು ಖರ್ಚು ಹಾಕಿರ ಆಗತೈತ. ಇದು ರೀ ಊಟ ಗಿಟ್ಟ ಎಲ್ಲ ಚಲೋ ಹಾಕಿರ ಮಾಡ್ರೆ ಒಂದ್ 8 ಲಕ್ಷ ಖರ್ಚು ಬಂದಿ. ನೀವು ಅದನ್ನ 20 ಲಕ್ಷ ಬರೆದ್ರೆ ಯಾರು ಮಾಡವ್ರ? ಈ ಪೆಂಡಲ್ ಬಂದು 7 ಲಕ್ಷ ರೂಪಾಯಿ ಬಂದಿ. 7 ಲಕ್ಷ ಅಂದ್ರೆ ಮುಂದಿನ ವರ್ಷ ಈ ಪೆಂಡಲ್ ಕೂಡ ಖರ್ಚು ಬರೋದಿಲ್ಲ. ಯಾಕಂದ್ರೆ ನಾವು ನೋಡಿದೇವು, ನಾವು ನಿಪ್ಪಾಣಿ ಫ್ಯಾಕ್ಟ್ರಿಯಾಗ ಪೆಂಡಲ್ ಯಾವಾಗ ಹಾಕೋದಿಲ್ಲ. ಒಳ್ಳೆ ಒಳ್ಳೆ ಗೋಡೌನ್ ಇರ್ತಾವ, ಆ ಸೆಪ್ಟೆಂಬರ್ ತನಕ ಖಾಲಿ ಆಗಿರ್ತಾವ ಸಕ್ರಿ ಹೋಗಿ. ಅವಾಗ ಅಲ್ಲಿ ಗೋಡೌನ್ದಾಗ ಮಾಡ್ತೇವೆ. ಇಲ್ಲಿ ಗೋಡೌನ್ ಹೋಗಿ ನೋಡ್ರ ಗೋಡೌನ್ದಾಗ ಹೋಗಕ್ ಆದಿಲ್ಲ. ಗೋಡೌನ್ದಾಗ ಒಳಗೆ ನಿಂತ್ರೆ ಈಗ ಮಳಿ ಬಂದ್ರೆ ನಿಮ್ ಮ್ಯಾಗ ಮಳಿ ಬರ್ತೈತ, ಅಲ್ಲಿ ಮ್ಯಾಗ ತಾರೀಕಿ ನೋಡ್ತೀರಿ ನೀವು. ಆ ಪ್ರಕಾರ ಎಲ್ಲ ಗೋಡೌನ್ ಪರಿಸ್ಥಿತಿ. ಯಾಕಂದ್ರೆ ಈಗ ನೀವು ವಿಡಿಯೋದಾಗ ನೋಡಿರ್ಬೋದು. ಆದ್ರೆ ಮುಂದಿನ ವರ್ಷದಲ್ಲಿ ಆ ಗೋಡೌನ್ ಎಲ್ಲ ಚಕಾಚಕ್ ರಿಪೇರಿ ಆಗ್ತಾವು. ಇವತ್ತು ಮುಂದಿನ ವರ್ಷ ನಾವು ಅಲ್ಲಿ ಗೋಡೌನ್ದಾಗ ಮಾಡಿ ಈ ಪೆಂಡಲ್ದು ಖರ್ಚು ಉಳಿತೈತಿ. ನಿಮ್ಗೆ ಮತ್ತೇನ್ರಿ ಊಟ ಇದರ ಬಗ್ಗೆ ಚಲೋ ಹಾಕೊಂಡಂತ. ಅಂದ್ರೆ ರೈತರು ತಿಂದದ್ದು ಎಲ್ಲೂ ಹೋಗಲ್ಲ, ರೈತರು ತಿಂದದ್ದು ಎಲ್ಲೂ ಹೋಗಲ್ಲ. ಇವತ್ತು ನಾವು 7ನೇ ವೇತನ ಪ್ರಾರಂಭ ಮಾಡಿದೆವು. ವರ್ಷಕ್ಕೆ 1 ಕೋಟಿ ರೂಪಾಯಿ ಹೊರೆ ಬರ್ತಿರ್ಬೋದು ನಾವು. ಅಥವಾ ಸಕ್ಕರೆ ಕೊಡಕತ್ತೇವು, ಸಕ್ಕರೆ ಕೂಡ ವರ್ಷಕ್ಕೆ 1 ಕೋಟಿ ರೂಪಾಯಿ ನಮ್ಗೆ ಹೊರೆ ಆಗ್ತಿರ್ಬೋದು. ಮತ್ ಇವತ್ತಿನಿಂದ ನಿಮಗೂ ಒಂದು ಹೊಸ ಸುದ್ದಿ ಅಂದ್ರ, ಇವತ್ತೆಲ್ಲಾ ರೈತರು ಕೂಡ ಏನಾದ್ರೂ ಆಕ್ಸಿಡೆಂಟಲ್ ಆಗಿ ತೀರ್ಕೊಂಡ್ರ ಅವರ ವಾರಸ್ದಾರಿಗೆ, ಯಾಕಂದ್ರೆ ನೋಡ್ರಿ ಜೀವ ಹೋದ ನಂತರ ಜೀವ ಅಂತೂ ತರಕ್ ಸಾಧ್ಯ ಇಲ್ಲ, ಆ ವಾರಸ್ದಾರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡ ಇವತ್ತು 10 ಲಕ್ಷ ಇನ್ಶೂರೆನ್ಸ್ ಅನ್ನು ನಾವು ಎಲ್ಲಾ ಸದಸ್ಯರು ಕೂಡ ಮಾಡಿದ್ವಿ. ಇವತ್ತಿನಿಂದ ಹಿಡಿದು ಯಾರೇ ಆಕ್ಸಿಡೆಂಟಲ್ ನಮ್ಮ ಸದಸ್ಯರು 35,000 ಸದಸ್ಯರಾಗ 21,000 ಸದಸ್ಯರು ನಾವು ಈಗಾಗಲೇ ಇನ್ಶೂರೆನ್ಸ್ ಮಾಡಿದೆವು. ಯಾಕಂದ್ರೆ 10,000 ಅವ್ರು ಆಧಾರ್ ಕಾರ್ಡು ಕೊಡಾಕ್ತಾ ಇರಲಿಲ್ಲ, ಅಡ್ರೆಸ್ ಕೊಡಾಕ್ತಾ ಇರಲಿಲ್ಲ. ಅವ್ರು ಎಲ್ಲಿ ಇದಾರೋ ಏನಿಲ್ಲ, ಹಿಂದಿನವ್ರು ಸುಮ್ ಬರೆದು ಹೋಗಿದಾರೋ ಗೊತ್ತಿಲ್ಲ, ಅದನ್ನ ಚೆಕ್ ಮಾಡ್ಬೇಕಂದ್ರೆ. ಇನ್ನೂ ಕೂಡ ನಾವು ವಿನಂತಿ ಮಾಡ್ತೇನೆ, ಯಾರ್ಯಾರು ತಮ್ಮ ಆಧಾರ್ ಕೊಟ್ಟಿಲ್ಲ ಅವ್ರಿಗೆ ಆಧಾರ್ ಕಾರ್ಡ್ ಅವ್ರು ಕೊಡ್ಲಿ. ನಾವೇನ ನಿಮ್ಯಾಗ ಬೋಜ ಏರ್ಸಕ ನಿಮ್ಯಾಗ ಸಾಲ ಮಾಡಕ್ ತಗೊಳಕತ್ತಿಲ್ಲ, ಆದ್ರೆ ನಿಮ್ಗೆ ಒಳ್ಳೇದನ್ನ ಮಾಡಕ್ ಈಗಾಗಲೇ ಇನ್ಶೂರೆನ್ಸ್ ಇದನ್ನ ಮಾಡಿದೆವು. ಅದೇ ಪ್ರಕಾರ ಇವತ್ತು ಕಾರ್ಮಿಕರಿಗೆ ಸುಮಾರು ನ್ಯಾಚುರಲ್ ಡೆತ್ ಆದ್ರೆ 10 ಲಕ್ಷ, ಆಕ್ಸಿಡೆಂಟಲ್ ಡೆತ್ ಆದ್ರೆ 20 ಲಕ್ಷ ಈ ಇನ್ಶೂರೆನ್ಸ್ ಕೂಡ ಅವ್ರಿಗೆ ಇವತ್ತಿಂದ ಪ್ರಾರಂಭ ಆಗ್ತದ. ಅದೇ ಪ್ರಕಾರ ಹೆಲ್ತ್ ಇನ್ಶೂರೆನ್ಸ್ ಇವತ್ತಿರ್ತಕ್ಕಂಥ ಕಾರ್ಮಿಕರಿಗೆ 2 ಲಕ್ಷವರೆಗೆ ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿಗೆ 2 ಲಕ್ಷ ಪರ್ಯಂತ ಹೆಲ್ತ್ ಇನ್ಶೂರೆನ್ಸ್ ಕೂಡ ಇವತ್ತಿನಿಂದ ಪ್ರಾರಂಭ ಆಗ್ತದ. ಇನ್ನು ಮುಂದಿನ ದಿನಮಾನದಲ್ಲಿ ಈ ಅಕ್ಟೋಬರ್ದಿಂದ ತಾವೇನ್ ಲಾವಣಿ ಮಾಡ್ತಿರ್ತೇವೆ, ಬಹುತೇಕ ಈಗ ಸಕ್ಕರೆ ಕೊಟ್ಟೆವು, ಇದು ಕೊಟ್ಟೆವು, ಇಟ್ಟೆಲ್ಲ ಸಾಲ ಸೂಲ ಮಾಡಂಗಿದ್ರೆ ನಮಗೇನಪ್ಪಾ ಅಂತ ನೀವು ಕೇಳಬಹುದು. ನಿಮಗೂ ಕೂಡ ಬಿನ್ ಬಡ್ಡಿ ಇಲ್ದನ 15,000ವರೆಗೆ ನೀವು ಬೀಜ ತಗೋಬಹುದು ಅಥವಾ ಫರ್ಟಿಲೈಸರ್ ಲಾಗೋಡಿ ತಗೋಬಹುದು. ಅದಕ್ಕೂ ಕೂಡ 3 ವರ್ಷ ಕಂಟಿನ್ಯೂಸ್ ಯಾರು ಕಬ್ಬು ಕೊಟ್ಟಿದಾರ ಆ ನಿಯಮಾವಳಿ ಪ್ರಕಾರ ಯಾರು ಕೊಡ್ತಾರೋ ಪ್ರತಿ ಎಕರ್ಗೆ 15,000ದಂತೆ ಪ್ರತಿ ರೈತರು ಕೂಡ ಕೊಡ್ಲಾಗುವು. ಈ ಸ್ಕೀಮ್ ಕೂಡ ಈ ವರ್ಷದಿಂದ ಪ್ರಾರಂಭ ಮಾಡ್ತೇವೆ. ಇವತ್ತು ಅದಕ್ಕೆ 10 ಕೋಟಿ ಅಂತ ನಾವು ಬಜೆಟ್ ಮಾಡಿದೆವು. ಯಾರೇ ಅನ್ಬೋದು ನೀವು 10 ಕೋಟಿ ನೀವು ಸಾಲ ಮಾಡಿದಿರಿ ಮತ್ತೆ ಯಾಕೆ ಕಳಿದಿರಿ, 10 ಕೋಟಿ ನಮ್ಗೆ ತಿರುಗಿ ಬರ್ತದ, ಬಡ್ಡಿ ಅಟ್ಟ ನಮ್ಗೆ 1 ಕೋಟಿ ಹೋಗ್ತದ. 1 ಕೋಟಿ ರೈತರು ಕೊಡಾಕೆ ನಮ್ಗೇನು ಎಲ್ಲೇನು ಕಮ್ಮಿ ಇಲ್ಲ, ನಮ್ಗೆ ಎಲ್ಲೆದಿರೋ ದೇವ್ರ ಮತ್ತ ಅಲ್ಲಿ ಕೊಡ್ತಾರ. ಈ ಪ್ರಕಾರವಾಗಿ ಒಳ್ಳೆಯ ದೃಷ್ಟಿಯಿಂದ ಮಾಡಿ ಇವತ್ತ ಡಿಸ್ಟಿಲರಿ ಪ್ಲಾಂಟ್ ಇರ್ಬೋದು, ಸುಮಾರು 2 ವರ್ಷ ಡಿಸ್ಟಿಲರಿ ಅವ್ರು ಮಾಡಾಕದ 1 ಕೋಟಿ 20 ಲಕ್ಷ ಖರ್ಚು. ಅದನ್ನ ಮಾಡೋದಾದ್ರ ಒಂದ್ 70 ಕೋಟಿ ಖರ್ಚು ಮಾಡಿ ಅದು ಹಂಗ ಬಿದ್ದದ. ಹೋದ ವರ್ಷ ಚಾಲು ಆಗು ಇನ್ನೂ ಸಾವಿರ. ಈಗ 30 ಕೋಟಿ ನಾವು ಅದಕ್ಕೆ ಹಾಕಿ ಈಗ ಏನ್ ಫ್ಯಾಕ್ಟ್ರಿ ಪ್ರಾರಂಭ ಆಗ್ತದ 9,000 ಕೆಪಾಸಿಟಿ ಈ ವರ್ಷ. ಅದ್ರ ಜೊತೆ ಜೊತೆಗೆ ದಿವ್ಸಕ್ಕೆ 1.5 ಲಕ್ಷ ಲೀಟರ್ ಇಥನಾಲ್ ಕೂಡ ಪ್ರಾರಂಭ ಆಗ್ತದೆ. ಇವತ್ತು ಮತ್ತೊಂದು ಕೋ ಜನರೇಷನ್ ಎಲ್ಲಾ ಏಷ್ಯಾದಾಗ ಒಂದ್ ದೊಡ್ಡದು ಕೋ ಜನರೇಷನ್ ಮಾಡಿದ. ಯಾಕಿಂತ ದೊಡ್ಡದು ಮಾಡಿದಾರೆ? ಎರಡು ಟರ್ಬೈನ, ಎರಡು ಇದು ಏನದ ಬಾಯ್ಲರ್, ಎರಡು ಟರ್ಬೈನ್ ಎಲ್ಲ ಕುಣ್ಸಿದಾರ. ಮತ್ತ ಅದು ಬಹುತೇಕ 5 6 ವರ್ಷದಿಂದ ಯಾವ್ದೋ ಒಂದು ಜಪಾನ್ ಕಂಪನಿ ಸಿನ್ ನಿಪಾನ್ ಅಂತ ತಿಳ್ಕೊಂಡು ಜಪಾನ್ ಕಂಪನಿ ಒಂದು ಸ್ಕೀಮ್ ಇತ್ತಂತ ಅವಾಗ ಹೇಳ್ದಾರ ಅವ್ರು. ಎರಡು ಕುಣಿಸಿದ್ರೆ ಒಂದು ಫ್ರೀ ಅಂತ. ನಮ್ಮ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಎರಡು ಬೇಕು ಏನು ಒಂದೇ ಬೇಕು ಹೇಳಿ? ಕೋಜನ್ ಒಂದೇ ಬೇಕು. ಇನ್ನು ಫ್ರೀ ಬರ್ಬೇಕಾದ್ರೆ ಎರಡು ಹಾಕಬೇಕಲ್ಲ, ಇಲ್ಲಿ ಎರಡು ಹಾಕಿದ್ರು ಒಂದು ಫ್ರೀ ಹೋದ್ರ ಇನ್ನು ಇದಕ್ಕೆ ಏನು ಮಾಡೋರು ಹೇಳಿ? ಇರ್ಲಿ, ಅದು ಒಪ್ತನ್ನ ಏನೋ ಸ್ಕೀಮ್ ತಗೊಂಡು ಹೋದ್ರು ಎರಡು ಚಾಲೂನೇ ಇರ್ಬೇಕಲ್ಲ, ಒಂದೇ ಚಾಲು. ಇನ್ನೂವರೆಗೆ ಬರೇ 9 ಮೆಗಾವ್ಯಾಟ್ ನಮ್ಮದು ಎಕ್ಸ್ಪೋರ್ಟ್ ಆಗ್ತದೆ. ಅಂದ್ರೆ ಅದರಲ್ಲಿ 18 ಮೆಗಾವ್ಯಾಟ್ದಾಗ ನಮಗ್ ವಾಪರ್ಸಿ ಕಂಡೆನ್ಸ್ ಮಾಡಿದ್ರೆ 18 ಮೆಗಾವ್ಯಾಟ್ ನಡೀತದೆ. ಅದನ್ನ ಈ ವರ್ಷ ಸುಮಾರು 4 ಕೋಟಿ ಖರ್ಚು ಮಾಡಿ ಇರ್ತಕ್ಕಂಥ ಬಾಯ್ಲರ್ ಇರ್ಬೋದು, ಟರ್ಬೈನ್ ಇರ್ಬೋದು, ರಿಪೇರಿ ಮಾಡಿ ಈ ಕಾರ್ಖಾನೆ ಸೀಸನ್ ಚಾಲು ಆಗೋದಕ್ಕೆ 4 ಕೋಟಿ ಖರ್ಚು ಮಾಡಿದ ನಂತರ ನಮಗೆ ಅದರ ಡಬಲ್ ಎಲೆಕ್ಟ್ರಿಕ್ ಉತ್ಪಾದನೆ ಆಗಿ ನಾವು ಮಾರ್ತೀವು. ಅದರಿಂದ ಸುಮಾರು 20 ಕೋಟಿ ಅಷ್ಟು ಉತ್ಪನ್ನ ಹೆಚ್ಚು ಬರ್ತದೆ. ಅದೇ ಪ್ರಕಾರ ಒಂದು ಮೊಲಾಸಿಸ್ ಟ್ಯಾಂಕ್ ಕಟ್ಟಾಕಿದೇವು ನಾವು. ಇವತ್ತು ನೀವು ವಿಡಿಯೋದಾಗ ನೋಡಿರ್ಬೋದು, 15,000 ಲೀಟರ್, 15,000 ಟನ್ ಲೀಟರ್, ಅದಕ್ಕೆ 4 ಕೋಟಿ ಖರ್ಚು. ಮತ್ತೆ ಸಾಲ ತೆಗೆದು ಇದನ್ನ ಮಾಡೋದಿರತ್ ನೀವು ಅನ್ಬೋದು. ಯಾಕಂದ್ರೆ ಒಂದೊಂದು ಒಂದೊಂದು ಹಂತ ಹಂತವಾಗಿ ನೀವು ವಿಚಾರ ಮಾಡ್ಬೇಕಾಗ್ತದ. ಈಗ ಏನ ನಾವಿಲ್ಲಿ ಹಿರಣ್ಯಕೇಶಿಗೆ ಮಾಡ್ಬೇಕಾದ್ರ ಸಾಲ ಮಾಡೇ ಮಾಡ್ಬೇಕು. ದುಡ್ಡಂತೂ ಎಲ್ಲೂ ಸಿಲ್ಲಕ್ಕಿಲ್ಲ. ಇನ್ನು ಮತ್ತೆ ಬಾಕಿನ ಬರಾಕದಾವ. ಈಗ ದಿವ್ಸ ಎಂಟು ಹೊಂಟು ಹೊಂಟು ತಡ ಎಲ್ಲ ಒಮ್ಮೆ KDC ಬ್ಯಾಂಕ್ನವ್ರು ಬರ್ತಾರು, ಒಮ್ಮೆ DC ಬ್ಯಾಂಕ್ನವ್ರು ಬರ್ತಾರು, ಒಮ್ಮೆ ಬ್ಯಾಂಕ್ ಆಫ್ ಇಂಡಿಯಾದವ್ರು ಬರ್ತಾರು, ಒಮ್ಮೆ ಮತ್ತೆ SBIನವ್ರು ಬರ್ತಾರೆ. ಯಾಕಂದ್ರೆ HNT advance ಕೂಡ SBI ಕಡೆಯಿಂದ ತೆಗೆದಾರೆ. ಈಗ ಬಹುತೇಕ ನೋಟಿಸು ಬರಾಕದಾವ ಕೆಲವೊಂದು ಡಿಪಾಸಿಟ್. ಅದನ್ನೂ ಏನು ಕಾಳಜಿ ಮಾಡುವ, ನಾವು ತುಂಬಂಗಿಲ್ಲತ್ತಲ್ಲ. ಹಳಿ ಸಾಲ ಎಷ್ಟು ಐತೆ ಅದೆಲ್ಲಾನು ಪೂರ್ತಿ ತೀರ್ಸ್ತೀವಿ. ಕರೆಕ್ಟ್ ಟೈಮ್ ಅವಕಾಶ ಬೇಕು ನಮ್ಗೆ. ಒಂದೇ ವರ್ಷನಾಗ ಎರಡ ವರ್ಷನಾಗ ಮುಗಿತಿದ್ದ ಅದಲ್ಲ, ಸುಮಾರು 10-15 ವರ್ಷ ತಗೊಳ್ಬೋದು ಟೈಮ್. 10-15 ವರ್ಷ ಟೈಮ್ ತಗೋಬಹುದು. ಒಂದ ಪೇಟಿಗೆ ಮುಗಿತೈತಂತಲ್ಲ. ಯಾಕಂದ್ರೆ ಇನ್ನೂ 3 ಕೋಟಿ 400 ಕೋಟಿ ಸಾಲ ಮಾಡಿ 1,000 ಕೋಟಿ ಆಗ್ತದ. ಅದ್ರ ಬಡ್ಡಿನ 120 ಕೋಟಿ ಆಗ್ತದ ವರ್ಷಕ್ಕೆ, 12 ಟಕ್ಕೆಲಿ ಹಿಡಿದ್ರೆ ಕೂಡ. ಅಂದ್ರೆ ಅಷ್ಟು ಬಡ್ಡಿ ವಿಚಾರ ಮಾಡಿ ನಾವೆಲ್ಲ ಲಾಭ ಮಾಡಕ್ಕೆ. ಇಷ್ಟೆಲ್ಲ ಸಾಲ ಇದ ಹೇಳಾಕದಿರೋದ್ರ ರೈತರಿಗೆ ನಮ್ಗೇನ್ ಮತ್ತೆ ನೀವು ಬಿಲ್ ಕಮ್ಮಿ ಕೊಡೋರೇನಪ್ಪ, ಮತ್ತೆ ಯಾವಾಗ ಕೊಡ್ತೀರಿ ಆಮೇಲೆ ಅದನ್ನ ವಿಚಾರ ಮಾಡ್ಬೇಡ. ರೈತರಿಗೆ ನಿಪ್ಪಾಣಿ ಚಿಕ್ಕೋಡಿ ಸಕ್ಕರೆ ಕಾರ್ಖಾನೆ ಏನ್ ಬಿಲ್ ಕೊಡ್ತಾರೋ ಅದೇ ಬಿಲ್ ನಿಮಗೂ ಕೊಡ್ತೀವಿ.
15 ದಿವ್ಸಕ್ಕೊಮ್ಮೆ ತಪ್ಪದ 15 ದಿವ್ಸಕ್ಕೊಮ್ಮೆ ಬಿಲ್ ಹಾಕ್ತೇವೆ. ಏನ್ ಫ್ಯಾಕ್ಟ್ರಿ ಬಂದಾಗ ಮತ್ತ ಫ್ಯಾಕ್ಟ್ರಿ ಬಂದ್ ಆದ ಬಳಿಕ ಬಿಲ್ ಮತ್ತೊಂದು 6 ತಿಂಗಳು ನೀವು ವೇಟ್ ಮಾಡೋದು ಕಾರಣ ಇಲ್ಲ. ಕೊನೆ ಬಿಲ್ ಅಂತೂ ಈ ಕಡೆ ಏನ್ ಕಬ್ಬು ನಿಮ್ಮದು ಬಂದಿರ್ತದ, ಇನ್ನೂ ಸಕ್ಕರೆ ಬೀಳೋಕಿಂತ ಪೈಲ ನಿಮ್ ಬಿಲ್ ನಾವು ನಿಮ್ಗೆ ಕೊಡ್ತೀವಿ. ಅದ್ರಾಗ ಏನ್ ಕಾಳಜಿ ಮಾಡಬೇಡ. ಯಾಕಂದ್ರೆ ಈಗಾಗಲೇ ನಿಪ್ಪಾಣಿ ಸಕ್ಕರೆ ಕಾರ್ಖಾನೆಯಲ್ಲಿ 15 ದಿವ್ಸಕ್ಕೊಂದು ಪ್ರಾಕ್ಟೀಸ್ ನಮ್ದು ಬಿಲ್ ಅದ. ಬಿಲ್ ಯಾರು ಕೇಳಕ್ ಬರಲ್ಲ. ಒಂದ್ ಸಿಸ್ಟಮ್ ಮಾಡ್ತೇವೆ. H&T bill, harvesting contract. ಈಗ ನಮ್ಮ ಭೀಮಗೌಡ ಪಾಟೀಲ್ ಹೇಳಿದ ಮತ್ತೊಂದು ಪಾಯಿಂಟ್ ನೆನಪು ಬರ್ತದ. ಈಗ ಇವ್ರಿಗೆ 10% ಕಮಿಷನ್, ಅವ್ರಿಗೆ 35% ಕಮಿಷನ್ ಈ ಪ್ರಕಾರ ಇತ್ತದ. ನಾವು ಅದನ್ನೆಲ್ಲಾ ಬಂದ್ ಮಾಡಿ ಲೋಕಲ್ ಏನು ಒಂದು ಗ್ಯಾಂಗ್ ಮತ್ತು ನಮ್ಮ ಟ್ರಾನ್ಸ್ಪೋರ್ಟ್ದವ್ರು ಇದಾರು, ಏನು ಬೀಡ್ ಕೊಡ್ತೀವೋ ಅದನ್ನ ನಾವು ಈ ವರ್ಷ ಕೊಡುವಂತ ವ್ಯವಸ್ಥೆ ಕೂಡ ಮಾಡಿದೆವು. ಅವ್ರಿಗೆ 10%, ಅವ್ರಿಗೆ 35 ಕೊಟ್ರೆ ಇವ್ರಿಗೂ 35 ಕೊಡ್ತೇವೆ. ಅವ್ರಿಗೆ 3 ಲಕ್ಷ ಅಡ್ವಾನ್ಸ್ ಕೊಟ್ರೆ ನಿಮಗೂ 3 ಲಕ್ಷ ಅಡ್ವಾನ್ಸ್ ಕೊಡ್ತೀವಿ. ಏನೂ ಫರ್ಕ್ ಮಾಡೋದಿಲ್ಲ. ಆದಷ್ಟು ಮಟ್ಟಿಗೆ ನಮ್ಮ ಭಾಗದ ಜನ ದುಡ್ಡು ತಗೋಲಿ, ನಮ್ಮ ಭಾಗದ ಜನ ಗಾಡಿಗಳು ಹೆಚ್ಚಾಗಲಿ. ಟ್ರಾನ್ಸ್ಪೋರ್ಟ್ ಹಾರ್ವೆಸ್ಟಿಂಗ್ ನಾವು ಬೇರೆದವ್ರ ಮ್ಯಾಗ ನಂಬೋದು ಬೇಡ. ಟ್ರಾನ್ಸ್ಪೋರ್ಟ್ ಹಾರ್ವೆಸ್ಟಿಂಗ್ ನಾವು ಬೇರೆದವ್ರ ಮ್ಯಾಗ ನಂಬೋದು ಬೇಡ. ನಮ್ಮ ಏರಿಯಾದಲ್ಲಿ ಸ್ವಲ್ಪ ಈ ವರ್ಷ ಏನೋ ತಡವಾಗಿ ನಮಗೆ ಅಡ್ವಾನ್ಸ್ ಕೊಡೋದ್ರಿಂದ ಕೆಲವು ಜನ ಆ ಕಡೆ ಈ ಕಡೆ ಹೋದ್ರು. ಆದ್ರೆ ಮುಂದಿನ ವರ್ಷದಿಂದ ಇದು ನಮ್ಮ ಸಕ್ಕರೆ ಕಾರ್ಖಾನೆ ಹುಕ್ಕೇರಿ ತಾಲೂಕದಲ್ಲಿ ಇರ್ತಕ್ಕಂಥ ಎಲ್ಲ ಟ್ರ್ಯಾಕ್ಟರ್ ಇರ್ಬೋದು, ಟ್ರಕ್ ಇರ್ಬೋದು, ಬೈಲ್ಗಾಡಿ ಇರ್ಬೋದು ಅಥವಾ ಪವರ್ ಕಾಟ ಇರ್ಬೋದು, ಎಲ್ಲ ಕೂಡ ಈ ಫ್ಯಾಕ್ಟ್ರಿಗೆ ಬಾಂಡ್ ಮಾಡ್ರಿ. ನಿಮ್ಮದು ವ್ಯವಸ್ಥಿತ ದುಡ್ಡು ವ್ಯವಸ್ಥಿತ ನಿಮ್ ಬಿಲ್ ಅಂತ ಮನೆಗೆ ಕೊಡುವಂತ ಕೆಲಸ ಕಾರ್ಯ ಮಾಡ್ತೀವಿ. ನೀವೆಂದೂ ನಮ್ಮಲ್ಲಿ ಬಂದು ಬಿಲ್ ಕೊಡ್ರಿಯಪ್ಪ ಇದು ಕೈ ಒಡ್ಡಿ ನಿಲ್ಲುವಂತ ಕೆಲಸ ಮಾಡೋದನ್ನು ಅದನ್ನು ಕೂಡ ವ್ಯವಸ್ಥಿತವಾಗಿ ಕೊಡ್ತೀವಿ. ಈ ಪ್ರಕಾರವಾಗಿ ಮಾಡ್ತಿದ್ದೇವೆ. ಅದೇ ಪ್ರಕಾರ ಇವತ್ತ ಕಾಂಪೋಸ್ಟ್ ಗೊಬ್ಬರ ಕೂಡ ನೋಡಿರ್ಬೋದು ನೀವು. 17 ರೂಪಾಯಿ ದರ್ಲೆ 16 ರೂಪಾಯಿ ದರ್ಲೆ ಕೊಡ್ತಾರೆ. ನಮ್ಮ ಸಂಚಾರ ಕಡೆ ಮಂಡಳಿ ಬಂದ ನಂತರ ಬರೇ 1,000 ಮಾಡಿ ಅದನ್ನು ಕೂಡ ಕಮ್ಮಿ ಮಾಡಿ ಕೊಟ್ಟಿವಿ. ರೈತರಿಗೆ ಏನು ಸಾಧ್ಯವಿದ್ದಷ್ಟು ನಾವೇನಪ್ಪ ಒಮ್ಮೆಲೆ ಕಳಸ್ ಕಟ್ಟಿ ಬಂಗಾರ ಕಳಸ್ ಇಡ್ತೀವಿ ಅಂತ ಹೇಳಂಗಿಲ್ಲ. ಇದ್ದದ ಒಂದು ಏನಂತಾರಲ್ಲ ಅದು ಇದ್ದದ ಹಾಸಿಗೆ ಇದ್ದಟ್ಟು ಕಾಲು ಚಾಚೋದು. ಎಷ್ಟು ಸಾಧ್ಯ ಅದ ಅಷ್ಟು ಮಾಡಿ ನಿಮ್ಮ ಮ್ಯಾಗ ಏನು ಹೊರೆ ಹಾಕುಲ್ದನ, ನಿಮಗ್ ಒಟ್ಟ ಏನು ಕಮ್ಮಿ ಮಾಡುಲ್ದನ, ನಿಮಗ ಪ್ರತ್ಯೇಕವಾಗಿ ಬೇರೆ ಫ್ಯಾಕ್ಟ್ರಿ ಬಿಲ್ ಕೊಡೋದ, ಟೈಮ್ಲಿ ಕೊಡೋದ, ಕಾರ್ಖಾನೆ ಸಿಬ್ಬಂದಿಗಳು ಪಗಾರ ಕೊಡೋದ, ಇದನ್ನೆಲ್ಲ ಕೊಟ್ಟು ವ್ಯವಸ್ಥಿತ ನಡ್ಸ್ಕೋತ ಹೋಗಿ ಸಾಲವನ್ನು ಒಂದು 15 ವರ್ಷದಾಗ ನಾವು ಕಳ್ಕೋತ ಹೋಗಿ ವ್ಯವಸ್ಥಿತವಾಗಿ ನಡೆಸ್ತೀವಿ ಅಂತ ನಾನು ಹೇಳ್ತೇನೆ. ಅದೇ ಪ್ರಕಾರ ಇವತ್ತು ಕೋಜನ್ ಆಯ್ತು, ಡಿಸ್ಟಿಲರಿದಾಯ್ತು, ಮತ್ತಿನ್ ಮೇಲೆ ಈಗ ಇಲ್ಲಿ ರಿಪೇರಿ ಅದು ಇದು ಖರ್ಚು ಮಾಡೋದು ನೋಡಾಕಿದೆವು. ಬಹುತೇಕ ಬಂದ್ ನೋಡ್ರೆ ಯಾರಿಗೂ ಅಲ್ಲಿ ಇಲ್ಲಿ ತಿರ್ಗಾಡಕ್ ಸಗಟ್ ಜಾಗ ಇಲ್ಲ, ಒಳಗೂ ಸಗಟ್ ತಿರ್ಗಾಡಕ್ ಜಾಗ ಇಲ್ಲ. ಈ ವರ್ಷ ಏನ್ ಬಂದಿರಿ, ಮುಂದಿನ ಜನರಲ್ ಮೀಟಿಂಗ್ ಬರ್ರಿ ಅಂದ್ರ ನಿಮಗೆ ಯಾವ ಪ್ರಕಾರ ಈ ಸಕ್ಕರೆ ಕಾರ್ಖಾನೆ ನಮ್ದು ಹಳೆಯ ಒಂದು ಗತವೈಭವ ಕಾಣ್ತಿತ್ತು, ಆ ಪ್ರಕಾರ ಒಂದು ಇದು ಚೇಂಜಸ್ ಆಗಿರ್ತದ, ಆ ಪ್ರಕಾರ ನೀವು ನೋಡ್ಬೋದು. ಯಾಕಂದ್ರೆ ಈ ವರ್ಷ ಟೈಮ್ ಹೆಚ್ಚಿಗಿಲ್ಲ ನಮ್ಗೆ. ಸಾಧ್ಯವಾದಷ್ಟು ಕೆಲಸ ಮಾಡಿ ಕೆಲಸ ಮುಗಿಸಿ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ ನಾವು. ಅದೇ ಪ್ರಕಾರವಾಗಿ ಸುಮಾರು 7 ಕೋಟಿ ಖರ್ಚು ಮಾಡಿ ಇವತ್ತು ಮಹಾದೇವ ಗುಡಿ ಇರ್ಬೋದು, ಅಂದ್ರ ಏನೇನ್ ಬೇಕು ಅದೆಲ್ಲ ಖರ್ಚು ಮಾಡಾಕಿದ್ವಿ. ಇವತ್ ಪಾಪ ಕಾರ್ಮಿಕರು ನಿಲ್ತಾರೋ, ಅವ್ರ ಕ್ವಾರ್ಟರ್ಸ್ ನೋಡ್ರ ಬಹುತೇಕ ಮನಿ ತುಂಬೆಲ್ಲ ಅವ್ರ ಪಾತ್ರೆಗಳೆಲ್ಲ ಬಾಂಡಿಗಳೆಲ್ಲ ಇಡ್ತಿರೋ, ಅಂದ್ರೆ ಅಷ್ಟು ಸೋರ್ತಿತ್ತು. ಏನು ಸೋರದ ಜಾಗ ಇಲ್ಲ. ಮನ್ಯಾಗ ಒಳಗ್ ಕುಂಡೋದ್ರ ಬಿ ಛತ್ರಿ ಹಿಡ್ಕೊಂಡು ಕುಂಡು ಹಾಕ್ಬಾರ್ದು. ಇಲ್ಲೇ ಬೇಕಾದ್ರೆ ನೀವು ಒಂದು ಬೋರ್ಡ್ ರೂಮ್ ನೋಡ್ಬೋದು. ಯಾಕಂದ್ರೆ ಹಿಂದ ನಮ್ಮ ಡಿ ಟಿ ಪಾಟೀಲ್ ಕಾಕ ಇರ್ಬೋದು, ಬಸವಗೌಡ ಪಾಟೀಲ್ ಮೀಟಿಂಗ್ ನಾ ಬರ್ತಿದ್ದೀನಿ. ಅದೊಂದು ಸೀಲಿಂಗ್ ಎಲ್ಲ ಹಚ್ಚಿ ಚಂದ ಮಾಡಿದ್ರು. ಅದು ಸೋರಾಕತ್ರ ಏನ್ ಮಾಡ್ಬೇಕು ಹೇಳ್ರಿ ನೀವು? ಏನ್ ಮಾಡ್ತೀರಿ ನೀವು ರೈತರೆಲ್ಲರೂ ಹೇಳಿ? ಒಂದ್ ಮನಿ ಸೋರ ಏನ್ ಮಾಡ್ತೀರಿ? ಸೋರುದ್ ಬಂದ್ ಮಾಡ್ತೀರಿ. ಅವ್ರು ಏನು ಮಾಡಿರ್ಬೇಕಾದ್ರೆ ಈಗ ಹೋಗುತ್ತಾಗ ಅದು ಓಪನ್ ಮಾಡ್ತೀನಿ, ಎಲ್ಲಾರು ನೋಡಿ ಹೋಗ್ಬೋದು. ಒಂದು ಚೌಕ್ ತಟ್ಟ ಕಟ್ಟಿದಾರು, ನಡುವ ಅದು ಕೌಲಿ ಮಾಡಿದಂಗ ಮಾಡಿ ಕೆಳಗೆ ಒಂದು ಬಕೆಟ್ ಇಟ್ಟಿದಾರ. ಅಂದ್ರೆ ಈ ಪ್ರಕಾರ ಈ ಸಂಸ್ಥೆದಾಗ ಮಾಡ್ರ ಹೆಂಗ್ ಉಳಿತದ? ಒಂದ್ ಎಲ್ಲೂ ಬಣ್ಣ ಹಚ್ಚಿಲ್ಲ, ಒಂದ್ ಎಲ್ಲೂ ಸುಣ್ಣ ಹಚ್ಚಿಲ್ಲ. ಒಂದು ಬಹುತೇಕ ಬಸಗೌಡ ಅಜ್ಜ ಮತ್ತ ಅಪ್ಪನಗೌಡ ಅಜ್ಜಾರ್ ಇದ್ದಾಗಿಂದ ಏನವು ಎಲೆಕ್ಟ್ರಿಕ್ ಬಟನ್ಗಳು ಖೋಸ್ಲದ್ದು ಬ್ಲ್ಯಾಕ್ ಅಂಡ್ ವೈಟ್ ಇರ್ತಾವಲ್ಲ, ಅವ ಇದಾವು. ಫ್ಯಾನ್ಗಳು ಎಲ್ಲಿ ಬದಲಾಗಿಲ್ಲ, ಕುರ್ಚಿಗಳು ಎಲ್ಲಿ ಬದಲಾಗಿಲ್ಲ, ಅವು ಗಟ್ಟಿಮುಟ್ಟದ, ಇಲ್ಲ ಅನ್ನಂಗಿಲ್ಲ ನಾನು. ಕೆರೆ ಪರಿಸರದಲ್ಲಿ ರೈತರು ಬಂದ ನಂತರ ಒಳ್ಳೆಯವರಿಗೆ ಒಂದು ಅವಕಾಶ ಸಿಗ್ಬೇಕು, ಒಳ್ಳೆಯ ರೀತಿಯಲ್ಲಿ ಕೂಡ ಫರ್ನಿಚರ್ ಇರಬೇಕು, ಇವೆಲ್ಲವನ್ನು ನೋಡ್ಬೇಕಾಗ್ತದ. ಯಾಕಂದ್ರೆ ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಕೆಲಸ ಮಾಡುವಂತ ಕ್ಷಮತಾ ಹೆಚ್ಚಾಗ್ಬೇಕು. ಅಲ್ಲೇನು ಬಹಳ ಉಳಿಸಿದೇವ ಅಂತ ಅನ್ನಂಗಿಲ್ಲ ಅದು. ಯಾಕಂದ್ರೆ ಇವತ್ತು ಸಾಕಷ್ಟು ನಾ ಹೇಳಿದ್ದೆ, ಮೊಲಾಸಿಸ್ ಟ್ಯಾಂಕ್ ಒಂದ್ 4 ಲಕ್ಷ, 4 ಕೋಟಿ ಖರ್ಚು ಮಾಡಿ ಮಾಡಾಕಿದೇವು. ಇವತ್ತು ಮೊಲಾಸಿಸ್ ವರ್ಷಕ್ಕೆ ಏನ್ ತಯಾರಾಗ್ತದ ಅದೆಲ್ಲ ಇಡುವಷ್ಟು ಕೆಪಾಸಿಟಿ ನಮ್ಮ ಹತ್ರ ಇಲ್ಲ. ಸೀಸನ್ದಾಗ ಮಾರಕ್ ಹೋದ್ರ ಸುಮಾರು 6,000ದಿಂದ 10,000 ತನಕ ಮಾರ್ತದ. ಅದ ಆಫ್ ಸೀಸನ್ದಾಗ ಮಾರಕ್ ಹತ್ರ ಅದು ಸುಮಾರು 15,000 ಇಟ್ಟದ್ದ ಸುಮಾರು 14ರಿಂದ 15,000 ಮಾಡ್ತದ. ಅಂದ್ರೆ 15,000 ಇಟ್ಟ ನಂತರ ಒಂದು 3ರಿಂದ 4,000 ನಮ್ಗೆ ಬರೀ ಡಿಫರೆನ್ಸ್ ಸಿಗತೈತಿ ಅಂದ್ರೆ ಕೂಡ 15 ನಾಲ್ಕಲಿ 64,000 ಸಿಕ್ಕರೆ ಕೂಡ 6 ಕೋಟಿ ರೂಪಾಯಿ ಹೆಚ್ಚು ಬರ್ತದೆ. ಯಾಕೆ ನಾವು ಕಟ್ಟಬಾರ್ದದ? ವರ್ಷದಾಗ ನಮ್ ಖರ್ಚುಗಳು ನಮ್ಮ ಲಾಭ ಆಗ್ತದ. ಅಂದ್ರೆ ಏನ್ ಇನ್ವೆಸ್ಟ್ಮೆಂಟ್ ಮಾಡಾಕಿದೆವು, ಏನ್ ಲೋನ್ ಮಾಡಿ ಖರ್ಚು ಮಾಡಾಕಿದೆವು, ಅದು ಎಲ್ಲಿಯೂ ವಾಯ ಹೊಂಟಿಲ್ಲ. ಒಂದ್ರೆ ಹಿರಣ್ಯಕೇಶಿ ಸಹಕಾರ ಸಂಘದಲ್ಲಿ ಆಸ್ತಿ ಆಗಿರ್ತದ, ಒಂದ್ರೆ ಅದರ ಉತ್ಪನ್ನ ಡಬಲ್ ಆಗಿರ್ತದ. ಈ ಪ್ರಕಾರ ಇರೋದ್ರಿಂದ ನಮ್ಮ ಸಾಲ ಹೆಚ್ಚಾಗ್ಬೋದು. ಇವತ್ತು ನಿನ್ನೆ ಏನೋ ಭಾಷಣ ಮಾಡ್ತ ನೋಡಿದೆವು, ಅದೇನ್ ಮೊದ್ಲಿಂದ ಸವಯ ಐತೆ ಅವ್ರಿಗೆ. ಹ್ಞೂ ಅಂತ ಏನ್ ಬೇಕಾದ್ ಮಾತಾಡೋದು, ನಗ್ತಿರ್ತಾರೋ, ಚಪ್ಪಾಳೆ ಹೊಡಿತಾರೋ, ಹ್ಞೂ ಅಂತ ಅವರು ಹೋಗ್ತಾರೋ, ನಾವು ಹೋಗ್ತೇವೆ. ಆದ್ರೆ ಹುಕ್ಕೇರಿ ತಾಲೂಕದವ್ರು ಬಹಳ ಒಳ್ಳೆಯವರು ಅಂತ ನಾನು ಕೇಳಿದ್ದೇನೆ. ಯಾಕಂದ್ರೆ ಒಮ್ಮೆ ಯಾರನ್ನಾರೇ ನಂಬಿರೋದ ಕಣ್ಣು ಮುಚ್ಚಿ ಒಟ್ಟ ಬಿಡುದು.
ಈಗೇನು ಯಾರು ಗೊತ್ತಾ, ದೇವ್ರ ಬುದ್ಧಿ ಕೊಟ್ಟಿದಾನು. 31 ವರ್ಷ ನಂತರ ಬದಲಾವಣೆ ಪರ್ವ ಚಾಲು ಆಗ್ಯದ. ಈಗ ಯಾವ ಪ್ರಕಾರ ಸಹಕಾರಿ ಸಕ್ಕರೆ ಕಾರ್ಖಾನೆಯವರು ಬದಲಾವಣೆ ಮಾಡಿದಾರು, ಇಲ್ಲಿ ನೆಕ್ಕಿನ ನೀವೇನಪ್ಪ ಏನ್ ಇವ್ರು ಎಕ್ಸಂಬದವ್ರು ಬಂದ್ರು, ಆ ಕಡೆ ಗೋಕಾಕದವ್ರು ಬಂದ್ರು, ಏನ್ ಮಾಡ್ರಪ್ಪ ಅಂತ ಅನಿಸುವಂಗ ಎಂದೂ ಮಾಡಂಗಿಲ್ಲ. ನೀವು ಮುಂದಿನ ವರ್ಷದಿಂದನ ಅದ್ರ ರಿಸಲ್ಟ್ ತೋರಿಸ್ತೀವಿ ನಾವು. ಒಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವಿರ್ಬೋದು, ಉಸ್ತುವಾರಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು ಇರ್ಬೋದು, ಎಲ್ಲರೂ ಸೇರಿ ಕೂಡಿ ನಿಮ್ಮನ್ನು ಬದುಕ್ಸಾಕ್ ಬಂದೇವು ಅಂದ್ರ ಇದನ್ನ ವಿಚಾರ ಮಾಡಿ ತಾವು ಅನುಕೂಲ ಮಾಡಬೇಕು. ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.